ನೀವು ಮಾತಾಡ್ಬೇಕು. ಇಲ್ಲೇನು ಸಮಸ್ಯೆ ನಿಮ್ಗೆ ಗೊತ್ತು.
ಏನು ಮಾತಾಡಿದ್ರು ಮಾತಾಡಕ್ಕೆ.
ಇಲ್ಲಿಂದ ಅಲ್ಲಿವರೆಗೂ ಎಷ್ಟು ವರ್ಷದಿಂದ ಇದೈತಿ? ಗಂಜಿಗೇರಿ ನೀರು ಇಲ್ಲೇ.
ಎಲ್ಲಪ್ಪನ ಮಾತಾಡ್ರಿ.
ಹೇಳಿ ಸರ್.
ಮತ್ತೆ ಮಾತಾಡ.
ಅಂದ್ರೆ ಸ್ವಲ್ಪ
ನಿನಗೆ ಗೊತ್ತಿಲ್ಲ, ಮಾತಾಡ ನಮ್ಗೆ.
ಅವ್ರು ಇರ್ತಾರೆ ನಿನ್ ಜೋಡಿ.
ಅವ್ರು ಮಾತಾಡ್ತಾರೆ.
ನಾವು ಒಟ್ಟು ಕೂಡ ಮಾತಾಡೋಣ.
ಇಲ್ಲ, ರೈತರು ಮಾತಾಡ್ತಾರೆ. ಏನ್ ದಿನ? 1500 ಮೀಟರ್ ಆಗುತ್ತೆ, ಮೀಟರ್. ಇಲ್ಲೇ ನಿಂತಲ್ಲಿ 2-3 ಮೀಟರ್, 2 ಮೀಟರ್ ಐತಿ ಇಲ್ಲಿ, ಎರಡು ಇಲ್ಲಿ ಒಂದು. 3 ಫೂಟ್ 1 ಮೀಟರ್. ನನ್ನ ಮಾತಾಡ್ರಿ.
ನಾವು ಯಾರು ಮಾತಾಡಬಾರ್ದು, ಮತ್ತೆ ಮಾತಾಡಬಾರ್ದು ನೀವು.
ಕಿರಣ.
ನೀವು ಮಾತಾಡ್ರಿ ಫಸ್ಟ್, ನೀವು ಮಾತಾಡಿ, ಮೂರು ಮಂದಿ ಮಾತಾಡಿ.
ನಿಮ್ಮ ನೀವು ಮಾತಾಡಬಾರ್ದು.
ಅಣ್ಣ, ಎಲ್ಲ ಇತ್ತದ ಬಲ್ಲಿ.
ನೀವು ಮಾತಾಡ, ನಾವೆಲ್ಲ ಇರ್ತೀವಿ.
ಇಲ್ಲಿ ಸ್ವಲ್ಪ ಇತ್ತು ಸರಿ ಅಣ್ಣ, ಮುಂದೆ ಬರ್ರಿ. ಜೋರು ಹೇಳಲ್ಲಪ್ಪ.
ಹೇಳ್ರಿ.
GULEDGUDD ತಾಲೂಕಿನ ಪರ್ವತಿ ಗ್ರಾಮ ಪಂಚಾಯಿತಿಯ ಒಳಪಡ್ತಿರ್ತಕ್ಕಂಥ ಈ ಹೊಲಕ್ಕೆ ಹೋಗುವ ದಾರಿ, ಇಲ್ಲಿ ಗಂಜಿಗೇರಿ ನೀರನ್ನು ಕೂಡ ಹರಿದು ಇಲ್ಲೇ ಹರಿದು ರಸ್ತೆ ಬಹಳ ದಿನದಿಂದ ಇದು ಕೊಳಚೆಯಾಗಿ ಹೋಗಿದೆ. ಅದೇ ರೀತಿ ಈ ರಸ್ತೆ ಸುಧಾರಣೆ ಮಾಡ್ಬೇಕಂತಂದು ಎಲ್ಲ ಇಲ್ಲಿ ಅಧಿಕಾರಿ ವರ್ಗದವರಿಗೆ ಕೇಳ್ಕೊಳ್ತೇನೆ. ಅದೇ ರೀತಿ ಈ ರಸ್ತೆ ಸುಧಾರಣೆಗಾಗಿ ಇಲ್ಲಿದ್ದಂಥ ರೈತರು ತಮ್ಮ ಸ್ವಂತ ಖರ್ಚಿನಲ್ಲಿ ಒಂದು ಈ ರಸ್ತೆಯನ್ನು ದುರಸ್ತಿ ಮಾಡಲು ಕಲ್ಲು, ಗುಂಡು, ಉಸುಗು ಮತ್ತು ನೆಕ್ಸ್ಟ್ ಗರ್ಸು ಮತ್ತು ಮುಂತಾದ ಮಣ್ಣುಗಳನ್ನು ಹಾಕಿ ತಮ್ಮ ಶುಚಿಗೊಳಿಸ್ತಾರ. ಅದೇ ರೀತಿ ಈ ಶುಚಿಗೊಳಿಸಿದ ನಂತರ ನೀವು ಕೂಡ ಅದರ ಮೇಲೆ ಕಡಿ ಹಾಕಿ, ಕಾಂಕ್ರೀಟ್ ಹಾಕಿ ಅಥವಾ ಯಾವುದೋ ಒಂದು ರಸ್ತೆಯನ್ನ ದುರಸ್ತಿ ಮಾಡ್ಬೇಕಂತ ಇಲ್ಲಿ ಅಧಿಕಾರಿ ವರ್ಗಗಳಲ್ಲಿ ಕೇಳಿಕೊಳ್ಳುತ್ತೇನೆ. ಇಲ್ಲಿ ಮಂಜು ತಿಪ್ಪ ಅವರು ಮತ್ತು ಇಲ್ಲಿ ಜಿರ್ಲಿ ಅವರು ಮತ್ತು ನೆಕ್ಸ್ಟ್ ಇಲ್ಲಿ ಸ್ವಾಮಿಯರು ಮತ್ತು ಅದೇ ರೀತಿ ಇಲ್ಲಿ ಸುತ್ತಮುತ್ತ ಇರ್ತಂತ ಎಲ್ಲಾ ರೈತರಿಗೂ ಗಂಜಿಗೇರಿಗೆ ಹೋಗುವಂತ ಒಂದು ಮಾರ್ಗನೂ ಕೂಡ ಇದು ಹೌದು. ಗಂಜಿಗೇರಿ ತುಂಬಿದ ನಂತರ ಇಲ್ಲೇ ಒಂದು ನೀರು ಹರಿದು ಈ ಒಂದು ದುರಸ್ತಿಗೆ ಒಂದು ಕಾರಣವಾಗಿದೆ. ಇದು ಒಂದು ಅಸ್ತಿತ್ವಕ್ಕೆ ಕಳೆದುಕೊಂಡಿದೆ ಈ ರಸ್ತೆಯನ್ನ. ಮೊದಲೇ ಇದ್ದಂತ ಈ ಒಂದು ಹೊಳ್ಳಿ ಮತ್ತು ಪುನರ್ ರಸ್ತೆಯನ್ನ ನಿರ್ಮಾಣ ಮಾಡಿ ಈ ಒಂದು ರೈತರಿಗೆ ಒಂದು ಉತ್ತಮದಾಯಕದ ರಸ್ತೆಯನ್ನು ಕಲ್ಪಿಸಬೇಕೆಂದು ಇಲ್ಲಿ ಅಧಿಕಾರಿ ವರ್ಗದವರಿಗೆ ಮನವಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.
ಸರ್, ಇದು ಎಲ್ಲಿಂದ ಎಲ್ಲಿವರೆಗೂ ಹೋಗ್ತೈತೆ ರಸ್ತೆ ಇದು?
ಎಷ್ಟು ಮೀಟರ್ ಮಾಡ್ತೀರಿ?
ಹಾಂ.
ಎಷ್ಟು ಹೊಲ್ದಾರ ಇಲ್ಲಿ ಇದ್ರ ಲಾಭ ತಗೊಂತಾರ?
ಏನೋ ಒಂದು 100 ಎಕರೆ.
ಅದನ್ನ ಹೇಳ್ರಿ.
ಹೇಳ್ಬಿಡ್ರಿ ನೀವು.
ಇಲ್ಲೇ ಈ ಇದ್ರಾಗ ಒಂದು 100 ಎಕರೆ, 100 ಎಕರೆ ಜಮೀನ್ದಾರ ವಾರಸ್ದಾರ್ದಾರ. ಇದಕ್ಕೊಂದು ನಾವು 1000 1500 ಎಷ್ಟು ಮೀಟರ್ ಮಾಡ್ತೀರಿ, ಎಷ್ಟು ಮೀಟರ್ ನಾವು ರಸ್ತೆ ಮಾಡಾಕುಂತೀವಿ ಸ್ವಂತ ಖರ್ಚಿನಿಂದ ಅಂತ.
ಅಲ್ಲ, ಈಗ ನೀವು ಮಾಡ್ಸಾಕತ್ತಿಲ್ಲ, ನೀವು ಮಾಡಾಕತ್ತದಕ್ಕಿನ ಮೊದಲು ನೀವು ಯಾಕೆ ಇಷ್ಟು ವರ್ಷ ಆದ್ರೂ ಇನ್ನಾದ್ರೂ ಅಧಿಕಾರಿಗಳು ಇದಕ್ಕೆ ಗಮನ ಹರಿಸಿಲ್ಲ? ಅದನ್ನ ಹೇಳ್ರಿ.
ರಸ್ತೆ ಇತ್ತು.
ರಸ್ತೆ ಐತ್ರಿ, ಅದು
ಇದ್ ಹಾಳಾಗೈತಿ, ಮತ್ ಇನ್ನ ಮಾಡವಲ್ರು, ಗಮನ ಹರಿಸಿಲ್ಲ, ಮತ್ ಮಾಡ್ರಿ ಹೇಳ್ರಿ ಹೇಳ್ರಿ.
ಸರ್ಕಾರ ವಿರುದ್ಧ ದೂರ ಹೋಗ್ರಿ.
ಇಲ್ಲಿ ಸುತ್ತಮುತ್ತಲು ಒಂದು 100 150 ಎಕರೆ ಜಮೀನಿಗೆ ಹೋಗುವಂಥ ದಾರಿ ಇದು. ಅದಕ್ಕೆ ಈ ದಾರಿ ಭಾಳ ಇದಾಗೈತಿ. ನಾವು ಯಾರಲ್ಲಿ ಕೇಳ್ಕೊಂಡು ಸಹಿತ ಮಾಡ್ತೀನಿ ಅಂತಂದು ಹೇಳಿ ಭರವಸೆ ಅಷ್ಟೇ ಕೊಟ್ಟ ಹೊರತಾಗಿ ಇದುವರೆಗೆ ಇದು ಬಂದು ಯಾರು ನೋಡಿಲ್ಲ. ಅದಕ್ಕೆ ನಾವು ಸ್ವಂತ ರೈತರು ಕೂಡಿ ಅದನ್ನು ಅಷ್ಟು ರೊಕ್ಕ ಹಾಕಿ ಮಾಡಾಕತ್ತೀವಿ. ಅದಕ್ಕೆ ತಮ್ಮ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನಾವು ಒಂದು 1000 1500 ಮೀಟರ್ ಆಗ್ತೈತಿ ಇದು ರಸ್ತೆ. ಅದನ್ನು ಕಾಂಕ್ರೀಟ್ ರಸ್ತೆ ಆಗಿ ಪರ್ಮನೆಂಟ್ ಒಂದು ರಸ್ತೆ ಮಾಡ್ಕೊಡ್ಬೇಕಂತಂದು ತಮ್ಮನ್ನು ಕೇಳ್ಕೊಂತೀನಿ.
ಸರ್, ಇದು ರಸ್ತೆ ಎಲ್ಲಿಂದ ಎಲ್ಲಿವರೆಗೆ ಹೋಗ್ತೈತಿ? ಯಾವ ಯಾವ ಎಷ್ಟು ರೈತರಿಗೆ ಇದರಿಂದ ಅನುಕೂಲ ಆಗ್ತದೆ?
ಇದು ಒಂದು ಹೇಳಿದ್ರೆ 100 ಎಕರೆ ಜಮೀನು ಅದ
ಸರ್, ಇನ್ನೊಂದು ಅವ್ರು ಮಾಡ್ಲಾರ್ದ ಕೆಲಸವನ್ನ ನಾವ್ ಮಾಡಾಕತ್ತೀವಿ.
ಒಂದು ಈಗ ನಾವು ಅವ್ರಿಗೆ ಸರ್ಕಾರಕ್ಕೆ ಕೇಳ್ಕೊಂಡು ಸಾಕಷ್ಟು ಅದಕ್ಕೆ ಅಷ್ಟು ಕೂಡಿಕೊಂಡು ನಾವು ಅದನ್ನ ಮುಂದೆ ನಾವು ಮಾಡಾಕತ್ತೀವಿ ಅದನ್ನ. ಅದಕ್ಕೆ ತಾವು ದಯಮಾಡಿ
ಸ್ವಲ್ಪ ಅದನ್ನ ಹಂಗೆ ಹೇಳ್ಬಿಡ್ರಿ. ಈಗ ನಾವು ಎಷ್ಟ್ ಸಲ ಹೋಗಿ ಬಂದ್ರು ಅದನ್ನ ಮಾಡ್ಲಿಲ್ಲ ಅವರು. ಮಾಡ್ಲಾರ್ದಕ್ಕ ನಾವ ನಮ್ ಸ್ವಂತ ಒಂದ್ 10-15 ಮಂದಿ ಹೊಲದವ್ರು ಕೂಡ್ಕೊಂಡು ಇದನ್ನ ನಾವು ರೊಕ್ಕ ಸ್ವಂತ ರೊಕ್ಕ ಹಾಕಿ ನಾವು ಖರ್ಚು ಮಾಡಾಕತ್ತೀವಿ. ಇದನ್ನ ನೋಡಿ ಅವರು ಇನ್ ಮ್ಯಾಗಾದ್ರೂ ಬರ್ತಾರಣ್ಣ ಅಷ್ಟೇ.
ನಾವು ಎಷ್ಟೋ ಸರಿ ಮನವಿ ಪತ್ರ ಕೊಟ್ಟರು ಸಹಿತ ಅವ್ರು ಏನು ಇದ್ರ ಬಗ್ಗೆ ಕಾಳಜಿ ವಹಿಸಿಲ್ಲ. ಅದಕ್ಕೆ ನಾವೇ ಮುಂದೆ ನಿಂತ್ಕೊಂಡು ಇದನ್ನ ಮಾಡಾಕತ್ತೀವಿ. ಅವ್ರಿಗೆ ಇನ್ನಾದ್ರೂ ಅವ್ರು ಮಾಡ್ತೀವಿ ಅಂತಂದು ಮಾಡ್ತಾರ ಅಂತಂದು ಒಂದು ಆಸೆ ಐತೆ ನಮಗೆ. ಅದನ್ನು ನೋಡೋಣ ಏನಾಗುತ್ತೆ.
ಬರ್ರಿ, ಒಂದಿಷ್ಟು ಮಂದಿ ಹೆಸರು ಹೇಳ್ಬಿಡಿ ಸಂಗ ಎಲ್ಲಪ್ಪ. ಹಂಗ ಹಂಗ ಹೇಳ್ಕೊಂತ ಹೋಗು ಎಲ್ಲಾರ್ದು.